Good morning friends, ಗುರುವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಶಬ್ದಗಳನ್ನ ಇಂಗ್ಲೀಷಲ್ಲಿ ಕಲಿಯೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳಿಯೋಣ. ಈಗಿನ ಫಸ್ಟ್ ವರ್ಡು 2850ದಲ್ಲಿದೆ, ಅದು ಎಂಬ್ರೇಸ್. ಸ್ಪೆಲ್ಲಿಂಗ್ ನೋಡಿ, EMBRACE, embrace ಅಂದರೆ ಆಲಿಂಗನ ಅಥವಾ ಅಪ್ಪುಗೆ ಅಂತ ಆಗುತ್ತೆ. 2851 ride, RIDE, ride ಅಂದರೆ ಸವಾರಿ. 2852 tie, TIE, TIE ಅಂದರೆ ಟೈ ಅಂತ ಆಗುತ್ತೆ. ಟೈ ಅಂದರೆ ಕಟ್ಟು. 2853 cut, CUT cut, cut ಅಂದರೆ ಕತ್ತರಿಸು. 2854 noun, NOUN noun ಅಂದರೆ ನಾಮಪದ. ನೌನು ಶಬ್ದ ಇಂಗ್ಲೀಷು ಗ್ರಾಮರಲ್ಲಿ ಬರುತ್ತೆ. ಸ್ವಲ್ಪ ಹಿಂದೆ ಮುಂದೆ ಹೋಗಿದೆ, ಹಿಂದೆ ಹೋಗೋಣ. ಹಿಂದೆ ಬಂದಿದೆ. 2845 gain, GAIN, gain ಅಂದರೆ ಗಳಿಸು ಅಥವಾ ಸಂಪಾದಿಸು ಅಂತಾಗುತ್ತೆ. 2846 release, RELEASE, release. Release ಅಂತ ಒಟ್ಟಾಗಿ ಹೇಳಿದ್ರೆ ಬಿಟ್ಟು ಬಿಡು ಅಂತಾಗುತ್ತೆ. ನಂತರ 2847 wish, WISH, wish ಅಂದರೆ ಆಪೇಕ್ಷೆ ಅಥವಾ ಇಚ್ಛೆ ಅಂತಾಗುತ್ತೆ. ನಂತರ 2848 today, TODAY, today ಅಂದರೆ ಇವತ್ತು, ಇಂದು ಅಥವಾ ಇವತ್ತು. ನಂತರ 2849 tomorrow, TOMORROW, tomorrow ಅಂದರೆ ನಾಳೆ ಅಂತಾಗುತ್ತೆ. ಇಲ್ಲಿವರೆಗೂ ನಾನು 2849 ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥಗಳು ಮತ್ತು ಉಚ್ಚಾರಗಳನ್ನು ಹೇಳಿದ್ದೇನೆ. ಕನ್ನಡದಲ್ಲಿ ಅರ್ಥಗಳನ್ನು ಹೇಳಿದ್ದೇನೆ. ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಸಾರಿ, ಇದು ಆ್ಯಕ್ಚುಲಿ 2854 ಇಂಗ್ಲೀಷ್ ಶಬ್ದಗಳು ಹೇಳಿದ್ದೀನಿ, ಅರ್ಥಗಳು ಹೇಳಿದ್ದೀನಿ, ಹಾಗೆ ಸ್ಪೆಲ್ಲಿಂಗ್ಸು ಮತ್ತು ಉಚ್ಚಾರಗಳನ್ನು ಹೇಳಿದ್ದೀನಿ. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ಅಂದರೆ ಪೂರ್ತಿಯಾಗಿ ತಿಳ್ಕೊತೀರ. ಪೂರ್ತಿಯಾಗಿ ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.